ಎಳುಕೊಳ್ಳದ ಎಲ್ಲಮ್ಮ.
ಅರಿಶಿಣ ಕುಂಕುಮ ಶೋಭಿತೆ, ಭಾಗ್ಯದ ಬಳೆಗಳ ಭೂಸಿತೆ, ಮಂಗಳಸುತೆ, ಪವಾಡ ಕ್ಷೇತ್ರೆ, ಮಹಾಮುತ್ತೈದೆ ಸರ್ವತ್ರ ಸತ್ತಿಗೆ ಸಾಕ್ಷಿ ಅಂದ್ರೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ. ಮುಳುಗುವ ಸೂರ್ಯನನ್ನ ಮರಳಿಸಿ ಬೆಳಕಿಸುವ ತಾಯಿ, ಕುಂಕುಮ ಕಾಶಿ ಕ್ಷೇತ್ರ ಜಗದಂಬೆ ರಾಜಮುತ್ತೈದೆ.
ಎಳುಕೊಳ್ಳದ ಎಲ್ಲಮ್ಮ.
ಇಂತಹ ಪವಾಡ ಕ್ಷೇತ್ರ ಸವದತ್ತಿ ರೇಣುಕಾ ಎಲ್ಲಮ್ಮನ ಸನ್ನಿಧಿಯಲ್ಲಿ ನಡೆಯುತ್ತಿದೆ ಏಜೆಂಟರ ಹಾವಳಿ. ಇಲ್ಲಿ ಬರುವ ಭಕ್ತಾದಿಗಳಿಗೆ ನೇರವಾಗಿ ದರ್ಶನ ಮಾಡಿಸುತ್ತೇವೆ ಎಂದು 500, 1000 ರೂಪಾಯಿಗಳನ್ನ ತೆಗೆದುಕೊಂಡು ಡೀಲ್ ಕುದುರಿಸ್ತಾ ಇದ್ದಾರೆ ಇಲ್ಲಿನ ದಲ್ಲಾಳಿಗಳು. ಇಲ್ಲಿನ ಅಧಿಕಾರಿಗಳು ಇದೆಲ್ಲ ನೋಡಿದ್ರು ಕೂಡ ಕಣ್ಣು ಕಾಣದಂತೆ ಕುಳಿತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ಮೇಲಾದ್ರೂ ಎಚ್ಚೆತ್ತುಕೊಂಡು ದಲ್ಲಾಳಿಗಳನ್ನ ತಡೆಯೋದ್ರಲ್ಲಿ ಯಶಸ್ವಿ ಆಗ್ತಾರಾ ಕಾದು ನೋಡಬೇಕಾಗಿದೆ. Bureau report Lakshman Mohare, News 90 Kannada, Belagavi. Lakshman Mohare ಅವರ ಸಾರಥ್ಯದ ನ್ಯೂಸ್ 90 ಕನ್ನಡ ವಾಹಿನಿ, ಇದು ಜನರ ಮನಸ್ಸಿನ ವಾಹಿನಿ.